ಎಲ್ರಿಗೂ ತುಂಬಾ ವಿಶೇಷ ಕೃಷ್ಣ ಜನ್ಮಾಷ್ಟಮಿ ಅಂದರೆ. ಚಿಕ್ಕ ಮಕ್ಕಳಿದ್ದಾಗ ನಾವು ತುಂಬ ನೆನಪು ಏನಂದರೆ, ನಮ್ಮ ತಂದೆ ತಾಯಿ ನಮ್ಮ ಪಾದಗಳಿಗೆ ಏನು ಹೇಳ್ತೀರಿ, ಆ ಬಿಳಿ ಬಣ್ಣನ ಹಾಕಿ ಮನೆ ಒಳಗಡೆ ಕರ್ಕೊಳ್ತಾ ಇದ್ದಿದ್ದು. ನನ್ನ ಮನೇಲಿ ನನ್ನ ಮಗಳು ಹುಟ್ಟಿದಾಗ ಅವಳನ್ನ ಮನೆ ಒಳಗೆ ತುಂಬಿಸ್ಕೊಳ್ತಿದ್ದು. ಪ್ರತಿಯೊಬ್ಬರ ಮನೆಯಲ್ಲೂ ಈ ಸಂಭ್ರಮ ಇದ್ದೇ ಇರುತ್ತೆ. ಇವತ್ತು ಇವತ್ತು ಇಸ್ಕಾನಲ್ಲಿ ವಿಶೇಷವಾದಂಥ ಪೂಜೆ. ಆ ಪೂಜೆಗೆ ನನ್ನನ್ನು ಇನ್ವೈಟ್ ಮಾಡಿದರು. ಪ್ರತಿ ವರ್ಷ ಇನ್ವೈಟ್ ಮಾಡ್ತಾರೆ. ಈ ವರ್ಷ ಬರಲೇಬೇಕು ಅನ್ನೋದು ನನ್ನ ಮಗಳ ಆಸೆ ಆಗಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಬಂದೆ.
ಮೇಡಮ್, ಕೃಷ್ಣ ಜನ್ಮಾಷ್ಟಮಿಯನ್ನು ಹೊರತುಪಡಿಸಿ ಕೇಳ್ತಾ ಇದ್ದೀನಿ, ದರ್ಶನ್ ವಿಡಿಯೋ ಕಾಲ್ ಮತ್ತು ಫೋಟೋ ವೈರಲ್ ಆಗ್ತಾ ಇದೆ ಮೇಡಮ್.
ಮೇಡಮ್ ಪ್ಲೀಸ್ ಮೇಡಮ್ ಮೇಡಮ್ ಪ್ಲೀಸ್, ಇವತ್ತು ದೇವಸ್ಥಾನದ ಮುಂಚೆ ದೇವಸ್ಥಾನದ ಮುಂದೆ ಇದನ್ನು ಕೇಳಬೇಡಿ.
ಅಲ್ಲ ಅಲ್ಲ ದರ್ಶನ್ ಅವ್ರು ಅನ್ನೋದಕ್ಕಿಂತ ಜೈಲಲ್ಲಿ ಆ ರೀತಿ.
ಖಂಡಿತ ನಾನು ಎಲ್ಲೂ ಹೋಗಲ್ಲ. ಕನ್ನಡದವಳು, ನಾನು ಎಲ್ಲಿರ್ತೀನಿ, ದಿನಾ ಶೂಟಿಂಗಲ್ಲಿರ್ತೀನಿ, ಎಲ್ಲ ಸ್ಟುಡಿಯೋದಲ್ಲೂ ಸಿಗ್ತೀನಿ. ನೀವು ಬನ್ನಿ, ಗಂಟೆಗಟ್ಟಲೆ ಮಾತಾಡೋಣ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ದೇವಸ್ಥಾನದ ಮುಂದೆ ಬೇರೆ ವಿಚಾರಗಳು ಬೇಡ, ಹಬ್ಬದ ವಿಚಾರ ಮಾತಾಡೋಣ. Thank you so much.
Thank you.